ಈ ಅವಕಾಶವನ್ನು ಮಾಡಿಕೊಟ್ಟ ಹಿರಿಯ ಉಪನ್ಯಾಸಕರಿಗೆ ಶರಣಾರ್ಥಿಗಳನ್ನು ಹೇಳುತ್ತಾ, ಇಲ್ಲಿ ಸೇರಿರುವ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು Megha Patil ಅಂತ, ಪಿ ಎಂ ಶ್ರೀ ಹಿರಿಯ ಪ್ರಾಥಮಿಕ ಶಾಲೆ ಬೆಂಚಿನಮಡಿ, ಗೋಕಾಕ್ ವಲಯದಿಂದ. ಇಂದಿನ ಚಿಂತನೆಯನ್ನು ನನಗೆ ಮಾಡಲು ಅವಕಾಶ ಮಾಡಿಕೊಟ್ಟದ್ದಕ್ಕೆ ಮೊದಲಿಗೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ. ಇಲ್ಲಿ ನಡೆದಿರುವಂಥ ಮೂರು ದಿನಗಳಿಂದ ವಿಷಯ ಚಿಂತನೆಯನ್ನ ಅಥವಾ ಡಿಸ್ಕಷನ್ನನ್ನು ನೋಡ್ತಾ ನಾವು ಯಾವ ವಿಷಯದ ಬಗ್ಗೆ ಚಿಂತನೆ ಮಾಡಬೇಕು ಅಂದ್ಕೊಂಡ್ರೆ, ನಮ್ಮ ವಿಷಯಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆನೇ ಚಿಂತನೆ ಮಾಡಿದ್ರೆ ಹೆಚ್ಚು ಸೂಕ್ತ ಆಗ್ತದ ಅಂತ ಅನಿಸ್ತು. ಆದರ್ಶ ಗುರು ಅಂದ್ರೆ ಹೆಂಗಿರ್ಬೇಕು ಅಂತ, ಆದರ್ಶ ಗುರುವಿನಲ್ಲಿ ಮೊದಲು ಕಾಣಬೇಕಾಗಿದ್ದ ಮುಖ್ಯ ಗುಣ ಅಂದ್ರೆ ಮಾನವೀಯತೆ. ನಮ್ಮಲ್ಲೇ ಮಾನವೀಯತೆ ಇರಲಿಲ್ಲ ಅಂದ್ರೆ ಮಕ್ಕಳಲ್ಲಿ ನಾವು ಅದ್ರ ಗುಣವನ್ನು ಹೆಂಗೆ ತುಂಬಲಿಕ್ಕೆ ಸಾಧ್ಯ ಆಗ್ತದೆ? ಎರಡನೇ ಗುಣ ಅಂದ್ರೆ ಸಹನಶೀಲತೆ, ನೈತಿಕತೆ. ನಿನ್ನೆ ಮೇಡಮ್ ಅವ್ರು ಭಾಳ ಚಂದ ಕಥೆಯ ಮೂಲಕ ಹೇಳಿದ್ರು. ಇನ್ನೊಂದು ಗುಣ ಅಂದ್ರೆ ಪ್ರಾಮಾಣಿಕತೆ. ಇವೆಲ್ಲ ಗುಣಗಳು ಫಸ್ಟ್ ಅಂದ್ರೆ ನಮ್ಮಲ್ಲಿ ಇರಬೇಕಾಗ್ತದೆ. ಯಾಕಂದ್ರೆ ಮಕ್ಕಳಂದ್ಮೇಲೆ ಅವರು ತಪ್ಪು ಮಾಡೋದು ಸಹಜನೇ ಇರ್ತದೆ. ನಾವೇ ಇಲ್ಲಿ ನೋಡಿದ್ರೆ ಒಂದು ವಿಷಯ ಹೇಳ್ತಿದ್ರೆ ನಾವೇ ಎಷ್ಟು ಗದ್ದಲವನ್ನು ಹಾಕ್ತಿರ್ತೀವಿ, ತಿಳಿಲಿಲ್ಲ ಮುಂದೆ ಹೆಂಗಾಯ್ತ್ರಿ, ಇನ್ನೊಬ್ರು ಹೇಳೋ ಮಟ್ಟ ನಮಗೆ ಸಮಾಧಾನ ಇರಂಗಿಲ್ಲ. ಅಂದಾಗ ನಾವು ಒಂದು ತರಗತಿಯೊಳಗೆ ಲೆಕ್ಕ ಕಲಿಸ್ತಿರ್ತೇವೋ, ಏನೋ ಪ್ರಯೋಗ ಮಾಡ್ತಿರ್ತೇವೋ, ಏನೋ ಒಂದೊಂದು ಮಾಡ್ತಿರ್ತೇವಿ. ಅಂದಾಗ ಮಕ್ಕಳ ಕುತೂಹಲಕ್ಕೆ ಹೆಂಗೆ ಲಿಮಿಟ್ ಇರ್ತದ, ಅವರು ಗದ್ದಲ ಹಾಕ್ತಾನೆ ಇರ್ತಾರೆ. ಆವಾಗ ನಾವು ಅವ್ರನ್ನ ಬೈತಿರ್ತೇವಿ, ಒಮ್ಮೊಮ್ಮೆ ಬಡಿತಿರ್ತೇವಿ ಸಿಟ್ಟು ಬಂದಾಗ. ಅಂತ ಸಹನಶೀಲತೆಯನ್ನ ಇದನ್ನ ನೋಡಿದ್ರೆ ನಮಗೆ ಅರ್ಥ ಆಗ್ತದೆ ನಾವೆಷ್ಟು ಸಹನಶೀಲರಾಗಿರಬೇಕು ಅಂತ ಹೇಳಿ, ಎಷ್ಟು ಮಾನವೀಯತೆಯನ್ನ ಹೊಂದಿರಬೇಕು ಅಂತ ಹೇಳಿ. ಅದಕ್ಕೆ ಒಂದು ನಂಗೆ ಚನ್ನಬಸವಣ್ಣನವರ ವಚನವನ್ನ ನೆನಪಾಗ್ತದೆ. ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಅಂಗಭೋಗ ಅನರ್ಪಿತ, ಲಿಂಗಭೋಗ ಪ್ರಸಾದ, ಬೇಕೆಂಬುದು ಅಲ್ಲ ಬೇಡೆಂಬುದು ಅಲ್ಲ, ಉಭಯ ಉಭಯವ ನತಿಗಳಿದು ಭೋಗಿಸಬಲ್ಲಡೆ ಕೂಡಲ ಚನ್ನ ಸಂಘ ನಿಮ್ಮ ಶರಣನೆಂಬೆ. ಈಗ ಬೇಕಾಗಿ ಬಂದಿದ್ದೇವೋ, ಸ್ವಲ್ಪ ಜನ ಬೇಡ ಆಗಿ ಬಂದಿದ್ದೇವೋ, ಬಂದಂತೂ ಆಗ್ಯದ ನಮ್ಮ ಶಿಕ್ಷಕ ವೃತ್ತಿಗೆ. ಇಲ್ಲಿ ಕೆಲವೊಂದು ನಾವು ಏನ್ ಅನ್ಕೊಂಡು ಬಂದಿರ್ತೇವಿ, ಕೆಲವೊಂದು ಸಂದರ್ಭ ಆ ರೀತಿ ಇರೋದಿಲ್ಲ. ಹಂಗಂತ ಹೇಳಿ ನಾ ಅನ್ಕೊಂಡು ಬಂದಿದ್ ಬೇರೆ, ಇಲ್ಲಿರೋದು ಬೇರೆ ಅಂತ ಹೇಳಿ ನಾವು ಮನಸ್ಸಿಗೆ, ನಮ್ಮ ಮನಸ್ಸಿಗೆನ ಸಮಾಧಾನ ಇಲ್ಲದೆ ಕೆಲಸ ಮಾಡ್ಲಿಕ್ಕತ್ತಿದ್ವಂದ್ರ ನಾವು ಏನ್ ಅನ್ಕೊಂಡು ಬಂದಿರ್ತೇವಿ ಅದನ್ನಂತೂ ಸಾಧಿಸಕ್ಕಾಗಂಗಿಲ್ಲ.
ಯಾಕಂದ್ರೆ ಇಲ್ಲಿ ಬಂದೇವು ಅಂದ್ಮೇಲೆ ಹೊಂದ್ಕೊಂಡು ಹೋಗ್ಲೇಬೇಕ್ರಿ. ಯಾಕೆ ನಾವು ಕೆಲಸ ಮಾಡ್ಲಿಕ್ಕೆ ಬಂದೇವಿ, ಮಕ್ಕಳಲ್ಲಿ ನಗುವನ್ನು ಬೆಳೆಸಕ್ಕೆ ಬಂದೇವಿ, ಅಥವಾ ನಾವು ಅವರಲ್ಲಿ ಒಂದು ಜಾಗೃತಿ ಬೆಳೆಸಿ ದೇಶವನ್ನು ಕಟ್ಟ ಕಟ್ಟುವಂಥ ಕೆಲಸ ನಮ್ಮ ಕೈಯಾಗೈತಿ. ಹಂಗಿದ್ದಾಗ ಅವರಲ್ಲಿ ಒಳ್ಳೆಯ ಭಾವನೆ ಬಿತ್ತುವ ಒಂದು ಸಂಕಲ್ಪ ಮಾತ್ರ ನಮ್ಮ ಮನಸ್ಸಿನಲ್ಲಿರಬೇಕು. ಎಲ್ಲ ಕೆಲಸ ಮಾಡೋದು ಇರೋದನ್ನ, ಯಾವ ಕೆಲಸದಲ್ಲೂ ಯಾವ ಉದ್ಯೋಗನೂ ಒತ್ತಡ ಇಲ್ಲದೆ ಇರಂಗಿಲ್ಲ. ನಮ್ಮ ಕೆಲಸ ಅಷ್ಟೇ ಅಂತಲ್ಲ, ಯಾವುದೇ ವೃತ್ತಿ ತಗೊಂಡ್ರು ಅವರದೇ ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ, ಎಲ್ಲ ವೃತ್ತಿಗಳಲ್ಲೂ ಒತ್ತಡ ಅನ್ನೋದು ಇದ್ದೇ ಇರ್ತದೆ. ಮತ್ತು ಗುರು ಅಂದವ್ರು ಹೆಂಗಿರ್ಬೇಕಂದ್ರೆ ಮಕ್ಕಳಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರ ಹೇಳೋರಲ್ಲ, ಮಕ್ಕಳಲ್ಲಿ ಪ್ರಶ್ನೆ ಕೇಳುವ ಕೌಶಲ್ಯವನ್ನ ಬೆಳೆಸ್ಬೇಕು. ನಾವು ಬರೀ ಉತ್ತರ ಹೇಳ್ಕೊಂತ ಕುಂತ್ರೆ ಅವ್ರ ಪ್ರಶ್ನೆ ಕೇಳೋದು ಯಾವಾಗ? ಪ್ರಶ್ನೆ ಯಾವಾಗ ಕೇಳ್ತಾರ? ಅವರಲ್ಲಿ ಕುತೂಹಲ ಇದ್ದಾಗ ಕೇಳ್ತಾರೆ. ಆ ಕುತೂಹಲ ಬೆಳೆದ್ರೆ ಮಾತ್ರ ವಿಷಯ ಅವ್ರ ಮನಸ್ಸಿಗೆ ಮುಟ್ತದೆ. ಇಲ್ಲ ನಾವು ಬರೀ ಸಿಲೆಬಸ್ ಕಂಪ್ಲೀಟ್ ಮಾಡ್ತೀವಿ. ಸಿಲೆಬಸ್ ಕಂಪ್ಲೀಟ್ ಮಾಡೋದು ನಮ್ಮ ಉದ್ದೇಶ ಅಲ್ಲ, ಅವರ ಮನಸ್ಸಿನಲ್ಲಿ ಆ ವಿಷಯವನ್ನು ಬಿತ್ತಬೇಕು. ಯಾಕಂದ್ರೆ ನಾವು ಪ್ರಾಥಮಿಕ ಶಾಲೆಗಳಲ್ಲಿ ಕೆಲಸ ಮಾಡ್ತಿದ್ದೇವೆ. ಇದು ಭದ್ರ ಬುನಾದಿ ಆಯ್ತಂದ್ರೆ ಮಾತ್ರ ಮುಂದಿನ ಅವರ ಭವಿಷ್ಯ ನಿರ್ಮಾಣಕ್ಕೆ ಅವರಿಗೆ ಯಾವ ವಿಷಯ ಆಯ್ಕೆ ಮಾಡ್ಕೋಬೇಕನ್ನೋದು ತಿಳಿತದೆ. ಅವರು ಮುಂದಿನ ವಿಷಯ ಹೆಂಗೆ ಆಯ್ಕೆ ಮಾಡ್ಕೊಂತಾರಂದ್ರೆ ಯಾವ ಶಿಕ್ಷಕರು ಅಥವಾ ಯಾವ ವಿಷಯ ಅವ್ರಿಗೆ ಹೆಚ್ಚು ಮನವರಿಕೆ ಆಗ್ತದ ಅವಾಗ ಆ ವಿಷಯವನ್ನ ಮುಂದೆ ಆಯ್ಕೆ ಮಾಡ್ಕೊಂತಾರೆ. ಹಂಗಿದ್ದಾಗ ನಾವು ಈಗ ಎಷ್ಟು ಚೆನ್ನಾಗಿ ವಿದ್ಯಾರ್ಥಿಗಳಲ್ಲಿ ವಿಷಯವನ್ನ ಮನಸ್ಸಿಗೆ ತಟ್ಟುವಂಗ ಹೇಳ್ತೀವಿ, ಅದು ಬಹಳ ಮುಖ್ಯ ಆಗ್ತದೆ. ಇದಕ್ಕೊಂದು ಸಣ್ಣ ಕತೆ ಹೇಳಿ ನನ್ನ ಚಿಂತನೆಯನ್ನು ಮುಗಿಸ್ತೀನಿ. ಒಬ್ರು ಒಂದು ಊರಿನಲ್ಲಿ ಪೈಲ್ವಾನ್ರು ಇರ್ತಾರೆ, ಹಿಂದಿನ ಕಾಲದ ಕತೆ. ಪೈಲ್ವಾನ್ರು ಇರ್ತಾರ. ಆ ಒಬ್ಬ ವಿದ್ಯಾರ್ಥಿಗೆ ನಾನು ಕುಸ್ತಿ ಪಟು ಆಗಬೇಕು ಅನ್ನೋದು ಒಂದು ಉತ್ಸಾಹ ಭಾಳ ಇರ್ತದೆ. ಸಣ್ಣ ವಯಸ್ಸಿಗೆ ಜಾಯಿನ್ ಆಕ್ಕನ, ಅವ್ನು ಕಲಿಯೋ ಉತ್ಸಾಹ ಭಾಳ ಇರೋದ್ರಿಂದ ಚೆನ್ನಾಗಿ ಕಲೀತಿರ್ತಾನೆ. ಒಂದು ಆರು ಏಳು ಎಂಟು ವರ್ಷದ ಹುಡುಗ ಹಂಗೆ ಕಲೀತಾ ಇರುವಾಗ ಒಂದು ದಿನ ಏನಾಕೈತಿ, ಒಂದು ತಿಂಗಳಾದ್ರೂ ಆ ಹುಡುಗ ಶಾಲೆ ಪೈಲ್ವಾನ ಗರಡಿ ಮನೆಗೆ ಬರಂಗಿಲ್ಲ. ಆ ಬರಂಗಿಲ್ಲ ಅಂದಮೇಲೆ ಅವ್ರ ಗುರುಗಳಿಗೆ ಚಿಂತೆ ಆಗ್ತದೆ, ಹುಡುಗ ಇಷ್ಟು ಆಸಕ್ತಿಯಿಂದ ಕಲೀತಿದ್ದ, ಯಾಕೆ ಬರ್ತಾ ಇಲ್ಲ? ಅವ್ರ ಮನೆಗೆ ಹೋಗಿ ಭೇಟಿ ಮಾಡ್ತಾರೆ ಗುರುಗಳು. ಅವಾಗ ನೋಡ್ತಾರ ಆ ಹುಡುಗಂದು ಒಂದು ಎಡಗೈ ಕಟ್ಟಾಗಿರ್ತದೆ, ಆಕ್ಸಿಡೆಂಟ್ ಆಗಿರ್ತದೆ. ಇವ್ರು ನೋಡಿದ ಕೂಡಲೇ ಹೋಗಿ ತಪ್ಕೊಂಡು ಅಳಕ್ ಚಾಲು ಮಾಡ್ತಾನೆ, ಗುರುಗಳ ನನ್ನ ಕನಸೆಲ್ಲ ಹೋದೂರಿ, ನಾ ದೊಡ್ಡ ಪೈಲ್ವಾನ ಆಗ್ಬೇಕಂತ ಮಾಡಿದ್ನೆ, ನನ್ನ ಕೈಯನ್ನೇ ಇಲ್ಲ, ಹೆಂಗೆ ಆಡೋದು, ಕುಸ್ತಿಯನ್ನ ಹೆಂಗೆ ಮಾಡಲಿ ನಾನು ಅಂಥೇಳಿ ಒಮ್ಮೆ ಅಳಲಿಕ್ಕೆ ಚಾಲು ಮಾಡ್ತಾನ. ಗುರುಗಳಿಗೆ ಮನಸ್ಸಿಗೆ ಬಹಳ ನೋವಾಗ್ತದೆ. ಎಂಥ ದೊಡ್ಡ ಪೈಲ್ವಾನ ಆಗೋ ಕೌಶಲ್ಯ ಇವನಲ್ಲಿತ್ತು, ಗುಣ ಇವನಲ್ಲಿತ್ತು, ಛಲ ಇತ್ತು, ಅಂಥ ವಿದ್ಯಾರ್ಥಿಗೆ ಹಿಂಗಾಯ್ತಲ್ಲ ಅಂತ ಅವರಿಗೂ ಬೇಜಾರಾಗ್ತದೆ. ಅವರ ಒಂದು ನಿಶ್ಚಯ ಮಾಡಿಕೊಂಡು ಹೇಳ್ತಾರ ಹುಡುಗಗ, ನೀನು ಕಾಳಜಿ ಮಾಡಬೇಡಪ್ಪ, ಒಂದು ಸ್ವಲ್ಪ ನಿನ್ ಗುಣ ಆದ್ಮೇಲೆ ನೀ ಬಾ, ನಾನು ನಿಂಗೆ ಕಲಿಸ್ತೀನಿ ಅಂತ.
ಆ ಹುಡುಗಗ ಆಶ್ಚರ್ಯ ಆಕೆ, ನನ್ ಒಂದು ಕೈಯೇ ಇಲ್ಲ, ನಾ ಹೆಂಗೆ ಕುಸ್ತಿ ಆಡಲಿ, ಎದುರಾಳಿ ನಾ ಹೆಂಗೆ ಸೋಲ್ಸಕ್ಕಾಗ್ತದ ಅಂತ ಕೇಳ್ತಾನೆ. ನೀ ಬಾ, ನಾ ಕಲಿಸ್ತೀನಿ ಅಂತ ಹೇಳ್ತಾರೆ. ಒಂದು ಗುರುಗಳ ಮೇಲೆ ನಂಬಿಕೆಗೋ ಅವ್ರ ಮಾತು ತಗಲ್ ಹಾಕಲಾಕ ಆಗಲ್ದಕ್ಕೋ ಬರ್ತಾನ ಅವ ಹುಡುಗ ಒಂದು ಸ್ವಲ್ಪ ದಿನ ಬಿಟ್ಟು. ಈ ಗುರುಗಳು ಅವ್ನು ಕಲ್ಸಕ್ಕೆ ಚಾಲೂ ಮಾಡ್ತಾರೆ. ಫಸ್ಟ್ ಫಸ್ಟ್ ಒಂದು ಸ್ವಲ್ಪ ತೊಂದರೆ ಆದರೂ ಹೇಳಿದ್ದನ್ನ ನೆಟ್ಗೆ ಕಲಿತಿರ್ತಾನೆ ಹುಡುಗ ಶಿಸ್ತಿನಿಂದ. ಹಿಂಗೆ ದೊಡ್ಡವ ಆಗ್ತಾನೆ, ಒಂದು ಹದಿನಾರು ಹದಿನೆಂಟು ವರ್ಷಕ್ಕೆ ಬರ್ತಾನೆ. ಒಂದ್ಸತಿ ಆ ಊರ ಕುಸ್ತಿಯನ್ನು ಏರ್ಪಾಟು ಮಾಡಿರ್ತಾರೆ. ಗುರುಗಳು ಹೇಳ್ತಾರೆ, ನೀನು ಭಾಗವಹಿಸು ಅಂತ ಹೇಳಿ. ಗುರುಗಳ ಮಾತನ್ನು ಮೀರಲಾರದಕ್ಕೆ ಅವನು ಭಾಗವಹಿಸ್ತಾನೆ. ಆ ವಯಸ್ಸಿನ ಮೇಲೆ ಇವ್ರೇನು ಹೇಳ್ಕೊಟ್ಟಿರ್ತಾರ ಅದು ಒಂದು ಪಟ್ಟು ಮಾತ್ರ ಶಿಸ್ತಿನಿಂದ ಕಲ್ತಿರ್ತಾನೆ. ಇವು ಕುಸ್ತಿ ಒಳಗೆ ಹೋದ್ಮೇಲೆ ಗುರುಗಳು ಹೇಳ್ತಾರೆ, ನಿನಗೇನು ಕಲ್ಸೇನ ಅಷ್ಟು ಮಾಡಿ ನೀ, ಮುಂದಿಂದ ನೋಡೋಣ ಮಾಡಿ. ಇವು ವಿಜಯಶಾಲಿ ಅಕ್ಕನ್ರಿ, ಇವು ವಿಜಯಶಾಲಿ ಅಕ್ಕನ, ಇವಂಗೂ ಗೊತ್ತಿರಂಗಿಲ್ಲ ನಾ ಗೆಲ್ತೇನಂತೆ, ಹೋಗಿ ಏನೋ ಒಂದು ಸ್ವಲ್ಪ ಮಾಡ್ಕೊಂಡ್ ಬರ್ತೇನೆ ಅಂತ. ಆದರೆ ಇವ್ ಗೆಲ್ತಾನ, ಎಲ್ಲಾರ್ಗೂ ಖುಷಿ ಆಕೈತೆ. ಆ ಹುಡುಗಗೆ ಮಾತ್ರ ಇನ್ನೂ ಹೆಚ್ಚಿನ ಖುಷಿ ಆಗಿರುತ್ತೆ, ನಾ ಹೆಂಗೆ ಗೆದ್ನಿ, ನನ್ಗೊಂದು ಕೈಯೇ ಇಲ್ಲ, ಎರಡು ಕೈಯು ಕಾಲು ನೆಟ್ಗೆ ಇದ್ದಾವ, ನಾ ಹೆಂಗೆ ಸೋಲ್ಸಿದೆ. ಎಲ್ಲರೂ ಇವ್ ಜಯಘೋಷ ಮಾಡ್ತಿರ್ತಾರ. ಆದರೂ ಆ ಹುಡುಗಗ ಇದನ್ನ ಅನಿಸಿ ಮೊದಲು ಬಂದು ಗುರುಗಳ ಕಾಲಿಗೆ ಬಿದ್ದು ಕೇಳ್ತಾನೆ, ಗುರುಗಳ ಇದು ಹೆಂಗೆ ಸಾಧ್ಯ ಆತು, ನನಗಂತೂ ನಂಬಿಕೆ ಇರಲಿಲ್ಲ, ಆದರೆ ನಿಮ್ಮ ಮಾತಿನ ಸಂಬಂಧ ಹೋಗಿದ್ನಿ ನಾನು, ಇದು ಹೆಂಗೆ ಸಾಧ್ಯ ಆಯಿತು ಅಂತ ಕೇಳ್ತಾನೆ. ಅವಾಗ ಗುರುಗಳೇ ಹೇಳ್ತಾರ, ನಿಂದು ಒಂದು ಎಡಗೈ ಇಲ್ಲ, ನಾನು ನಿಂಗೆ ಹೇಳಿಕೊಟ್ಟ ಪಟ್ಟ ಪ್ರಕಾರ ಅವ ನಿನ್ನ ಎಡಗೈ ಹಿಂದೆ ತಿರುಚಬೇಕು ಅಂದ್ರೆ ಆ ಪಟ್ಟಿಂದ ಸಡಲಾಕೈತಿ, ಆದ್ರೆ ನಿನ್ ಎಡಗೈ ಏನೇ ಇಲ್ಲ, ನೀನು ಹೆಂಗೆ ಸೋಲಿಸ್ತಾನವ ಅಂದಾಗ ಹೀಗೆ
ಸೈಡ್ ಮತ್ತೊಂದು.
ಕೇಳ್ಬೋದ್ರಿ ನನ್ನ ಧ್ವನಿ. ಹಿಂಗಿದ್ದಾಗ ನಾನು ಹೆಂಗೆ, ನೀ ಹೆಂಗೆ ಸೋಲಕ್ಕೆ ಸಾಧ್ಯ ಐತಪ್ಪ ಅಂತ ಕೇಳ್ತಾನೆ. ಅಂದ್ರೆ ಗುರುಗಳಾದವರು ನಾವು ಹೆಂಗಿರ್ಬೇಕಂದ್ರೆ ಆ ಹುಡುಗನ ವೀಕ್ನೆಸ್ಸನ್ನು ತಿಳ್ಕೊಂಡು ಅದನ್ನೂ ಮೀರುವಂಗ ಬೆಳೆಸುವಂಗ ಗುಣ ನಮ್ಮಲ್ಲಿರ್ಬೇಕು. ಅಂದಾಗ ನಾವು ಆದರ್ಶ ಗುರು ಆಗ್ತೇವೆ. ಇದ್ದಿದ್ದನ್ನು ಶಾಣೆ ಹುಡುಗನ ಶಾಣೆ ಮಾಡ್ತಾನೆ ಅನ್ನೋದ್ರಾಗ ಏನೈತ್ರಿ? ಯಾಕಂದ್ರೆ ಅವ್ರಿಗೂ ಬೇಕು, ಹೇಳೋದು ಬೇಡ ಅಂತಲ್ಲ. ಆದರೆ ಅವ್ರಿಗೆ ಒಂದು ಸ್ವಲ್ಪ ಬೂಸ್ಟ್ ಮಾಡಿದ್ರೆ ಅವ್ರು ಕಲಿತಿರ್ತಾರೆ. ಆದರೆ ಯಾವಾಗ ವೀಕ್ ಹುಡುಗನ ಅವನೊಳಗೆ ಚಿತ್ರಕಲೆ ಒಳಗಿರ್ತತೋ ಅಥವಾ ಆಟದೊಳಗೋ ಏನೋ ಒಂದು ಆಸಕ್ತಿ ಇರ್ತದೆ.
Zero to hero.
ಅಭ್ಯಾಸನೇ ಎಲ್ಲರಿಗೂ ಹತ್ಬೇಕಂತ ಏನಿಲ್ಲ, ವಿಭಿನ್ನ ಕೌಶಲ್ಯಗಳಿರ್ತಾವೆ, ವಿಭಿನ್ನ ಆಸಕ್ತಿಗಳಿರ್ತಾವೆ. ಅದನ್ನು ಗುರುತಿಸಿ ಅದ್ರೊಳಗೆ ನಾವು ಬೆಳೆಯೋಂಗೆ ಸಹಕಾರಿ ಮಾಡಿದ್ರೆ ನಾವು ಒಬ್ಬರ ಒಳ್ಳೆಯ ಶಿಕ್ಷಕರಾಗೋದ್ರಲ್ಲಿ ಸಂಶಯ ಇಲ್ಲ ಅಂತ ಹೇಳ್ತಾ ನನ್ನ ಚಿಂತನೆಯನ್ನು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದ.